ನೋಡಿ, ಒಂದು ಖರ್ಗೆ ಅವರು ಮೊದಲು ಅರ್ಥ ಮಾಡ್ಕೋಬೇಕು, ನಾವು ಬೇರೆ ಬೇರೆ ರಾಜ್ಯಗಳ ಬಗ್ಗೆ ಮಾತಾಡುವಂಥದ್ದಲ್ಲ. karnataka ದಲ್ಲಿ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ S C P T S P ಹಣವನ್ನು ಏನು ದುರ್ಬಳಕೆ ಮಾಡಿ ಇವತ್ತು ಗ್ಯಾರಂಟಿಗೆ ವರ್ಗಾವಣೆ ಮಾಡಿರ್ತಕ್ಕಂಥದ್ದು, ಅದರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು ವಿನಃ ಬೇರೆ ರಾಜ್ಯದಲ್ಲಿ ಹಾಗಾಗಿದೆ ಹೀಗಾಗಿದೆ ಅಂತ ಹೇಳೋಕ್ಕಿಂತ ನಮ್ಮ ರಾಜ್ಯದಲ್ಲಿ karnataka ದಲ್ಲಿ ನಡೆದಿರ್ತಕ್ಕಂಥ ಸತ್ಯ ಸಂಗತಿಗಳನ್ನು ಬಿಚ್ಚಿಡ್ತಕ್ಕಂಥ ಕೆಲಸವನ್ನು ಖರ್ಗೆ ಅವರು ಮಾಡಲಿ. ಅದನ್ನು ಬಿಟ್ಟು ಬೇರೆ ಬೇರೆ ರಾಜ್ಯದ ಮೇಲೆ ವಿನಾಕಾರಣ ದೋಷಾರೋಪಣೆ ಮಾಡುವಂಥದ್ದು ಮುಖ್ಯವಲ್ಲ. ಇಲ್ಲಿ ಯಾಕಾಗಿದೆ, ಇವತ್ತು ನೀವು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗೆ ಯಾವುದೇ ರೀತಿಯಾದಂಥ ಮುಂದಾಲೋಚನೆ ಮಾಡಲಾರ್ದ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಘೋಷಣೆ ಮಾಡಿಬಿಡ್ತು. ಮಾಡಿದ ಮೇಲೆ ಇವತ್ತು ಆರ್ಥಿಕವಾಗಿ ನಿಭಾಯಿಸ್ತಕ್ಕಂಥ ಸಂದರ್ಭ ಬಹಳ ಮುಗ್ಗಟ್ಟಿನಲ್ಲಿ ಇವತ್ತು ಆರ್ಥಿಕ ಪರಿಸ್ಥಿತಿ ಗೊತ್ತಾಗ್ತದೆ. ನಾಳೆ ಏಳನೇ ತಾರೀಕಿಗೆ ಬಜೆಟ್ ಬಂದಾಗೂ ನಮಗೆ ಕ್ಲಿಯರಿಟಿ ಬರುತ್ತೆ. ಯಾಕಂದರೆ ಅಭಿವೃದ್ಧಿ ಶೂನ್ಯವಾಗಿರ್ತಕ್ಕಂಥ karnataka ಇವತ್ತು ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕೆಲಸಕ್ಕೆ ಒಟ್ಟು ಮಾನ್ಯತೆ ಸಿಗ್ತಾ ಇಲ್ಲ. ಅದನ್ನು ಮರೆಮಾಚುವಂಥ ಕೆಲಸಕ್ಕಾಗಿ ಬೇರೆ ಬೇರೆ ರಾಜ್ಯಗಳ ಮೇಲೆ ಗೂಬೆ ಕೂಡಿಸತಕ್ಕಂಥ ಪ್ರಯತ್ನವನ್ನು ಕಾಂಗ್ರೆಸ್ ಪಾರ್ಟಿ ಮತ್ತು ಸಚಿವರು ಮಾಡ್ತಾಯಿದ್ದಾರೆ. ಇದನ್ನು ಬಿಡಬೇಕು. ನಾವು ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಕೊಂಡು ಹೆಂಗೆ ನೋಡ್ತೀವಿ ಆ ರೀತಿಯೂ ನೋಡ್ಕೊಂಡಂಥ ಕೆಲಸ ಮಾಡೋಕೆ ಹೋಗ್ಬೇಡ್ರಿ. S C P T S P ಯಾವ ದೀನ ದಲಿತರದ ಹಣವನ್ನೈತಿ ಯಾವ ಉಪಯೋಗಕ್ಕೆ ಮಾಡಬೇಕು ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಮಾಡಲಿ. ನೀವು ಕೇವಲ ವೋಟ್ ಬ್ಯಾಂಕಾಗಿ ಅಲ್ಪಸಂಖ್ಯಾತರನ್ನ ಮತ್ತು ದೀನದಲಿತರನ್ನ ಬಳಸೋಕ್ಕಿಂತ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಹಣವನ್ನು ಏನು ಮೀಸಲಿಟ್ಟಿದ್ವಿ ಅವ್ರಿಗೆ ದೊರಕ ದೊರಕಿಸ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಮಾಡಬೇಕು.
ಗುತ್ತಿಗೆಯಲ್ಲಿ ನಾಲ್ಕು ಪರ್ಸೆಂಟ್ ಮುಸ್ಲಿಮರಿಗೆ ಮೀಸಲಾತಿ ಕಲ್ಪಿಸುವಂತ ವಿಚಾರನೂ ಕೂಡ ಈಗ ಪ್ರಸ್ತಾಪ ಆಗ್ತಾ ಇದೆ.
ನೋಡಿ, ಇವತ್ತು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಕಳೆದ ಒಂದೂವರೆ ವರ್ಷದಿಂದ ಸುಮಾರು ಇನ್ನು ಮೇಕ್ ಎರಡು ವರ್ಷ ಆಗುತ್ತೆ. ಈ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಘಟನಾವಳಿಗಳನ್ನು ನಾವು ನೋಡಿದಾಗ karnataka ದಲ್ಲಿ ಬಹುದೊಡ್ಡದಾಗಿ ವಿಶೇಷವಾಗಿ ಅಲ್ಪಸಂಖ್ಯಾತರಿಗೆ ಮಾನ್ಯತೆ ಕೊಡ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಮಾಡ್ತಾಯಿದೆ. ಕೇವಲ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಆಗಿ ಇವತ್ತು ಅಲ್ಪಸಂಖ್ಯಾತರು ಬಳಸ್ತಕ್ಕಂಥದ್ದು ಹಿಂದಿನ ಎಲ್ಲ ವಿಷಯಗಳನ್ನು ನಾವು ತೆಗೆದುಕೊಂಡು ನೋಡಿದಾಗ ಯಾವ ರೀತಿಯಾಗಿ ಇವತ್ತು ಅಲ್ಪಸಂಖ್ಯಾತರ ಬಗ್ಗೆ ಕಾಂಗ್ರೆಸ್ ನಿಲುವು ಸ್ಪಷ್ಟ ಆಗೋದು. ಫಾರ್ ಎಕ್ಸಾಂಪಲ್, ಇವತ್ತು ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಗಲಭೆ, ಯಾವ ಪೊಲೀಸ್ ಸ್ಟೇಷನ್ ಮೇಲೆ ಅಲ್ಪಸಂಖ್ಯಾತರು ದಾಳಿ ಮಾಡ್ತಾರೆ, ಸ್ಟೇಷನ್ಗೆ ಬೆಂಕಿ ಹಚ್ಚಕ್ಕೆ ಹೋಗ್ತಾರ, ಪೊಲೀಸರಿಗೆ ಹೊಡಿತಾರ, ಅಂಥವ್ರ ಮ್ಯಾಗಿನ ಕೇಸುಗಳನ್ನು ವಾಪಸ್ ತೆಗೆದುಕೊಂಡು ಬರ್ತಕ್ಕಂಥ ಸರ್ಕಾರ ಇವತ್ತು ಈ ಕಾಂಗ್ರೆಸ್ ಪಾರ್ಟಿ ಸರ್ಕಾರ. ಇನ್ನು ಇದಕ್ಕಿಂತ ಏನು ಬೇಕಾಗುತ್ತೆ ಅಲ್ಪಸಂಖ್ಯಾತರ ತುಷ್ಟೀಕರಣ ನೀತಿ? ಹೀಗಾಗಿ ಅಲ್ಪಸಂಖ್ಯಾತರ ತುಷ್ಟೀಕರಣ ನೀತಿ ಅನ್ನುವಂಥದ್ದು ಪರಮೋಚ್ಚ ಅವಧಿಗೆ ತಲುಪುವಂಥ ಕೆಲಸವನ್ನು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಮಾಡಿದೆ. ಇದನ್ನು ನಾವು ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿ ವಿರೋಧವನ್ನು ನಾವು ವ್ಯಕ್ತಪಡಿಸ್ತೀವಿ. ಯಾವುದೇ ಕಾರಣಕ್ಕೂ ಅಲ್ಪಸಂಖ್ಯಾತರಿಗೆ ರಿಸರ್ವೇಷನ್ ಕೊಡಬಾರ್ದು ಅನ್ನೋಂಥ ಆಗ್ರಹವನ್ನು ನಾನು ಮಾಡ್ತೀನಿ.
ಕೆ ಪಿ ಎಸ್ ಸಿಯಲ್ಲಿ ಕನ್ನಡ ಸುತ್ತೋಲೆ ಆಯಿತು. ಇದೀಗ ಫಿಲ್ಮ್ ಫೆಸ್ಟಿವಲ್ ಆಗ್ತಾ ಇದೆ. ಅಲ್ಲಿ ಫೆಸ್ಟಿವಲ್ ಬುಕ್ ಅಂತ ಬರುತ್ತೆ. ಆ ಬುಕ್ನ ಸಹ ಕನ್ನಡದಲ್ಲಿ ಭಾಷಾಂತರ ಚಾಟ್ ಜಿ ಪಿ ಟಿ ಬಳಸ್ಕೊಂಡು ಭಾಷಾಂತರ ಮಾಡಿದ್ದಾರೆ. ಈ ರೀತಿ ಅವ್ರು ಸರ್ಕಾರವೇ ಮಾಡುವಂಥ ಕಾರ್ಯಕ್ರಮದಲ್ಲಿ ಕನ್ನಡ ಸ್ವಲ್ಪ ಚೆನ್ನಾಗಿ ಆಗಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಈ ರೀತಿಯಾಗಿ ಮಾಡೋದು ಹೆಂಗ್ ಸರ್ ಅಂತ?
ನೋಡಿ ನೋಡಿ ಯಾವಾಗಲೂ ಕನ್ನಡದ ಬಗ್ಗೆ ನಮಗೆ ಬಹಳ ಅಮೂಲಾಗ್ರವಾಗಿರ್ತಕ್ಕಂಥ ಬದಲಾವಣೆ ತರ್ತೇವೆ ಅಂತಕ್ಕಂಥದ್ದನ್ನು ಕಾಂಗ್ರೆಸ್ ಸರ್ಕಾರ ಕಳೆದ ಎರಡು ವರ್ಷದಲ್ಲಿ ಹೇಳ್ತಾ ಇದೆ. ಒಂದು ಕಡೆ ಕಾಂಗ್ ಕರ್ನಾ karnataka ದಲ್ಲಿ ಕನ್ನಡ ಪರವಾಗಿ ಧ್ವನಿ ಎತ್ತತಕ್ಕಂಥವ್ರನ್ನ ಕೇಸ್ ಹಾಕಿ ಒಳಗಡೆ ಹಾಕುವಂಥ ಕೆಲಸ ಒಂದು ಕಡೆ ಸರ್ಕಾರ ಮಾಡುತ್ತೆ. ಇನ್ನೊಂದು ಕಡೆ ನಾವು ಕನ್ನಡದ ಬಗ್ಗೆ ಭಾಳ ಪ್ರೀತಿ ಪ್ರೇಮ ಇದ್ದೇವೆ ಅನ್ನೋ ತೋರಿಸುವಂಥ ಪ್ರಯತ್ನ ಒಂದು ಕಡೆ ಮಾಡುತ್ತೆ. ಅಂದರೆ ಕಾಂಗ್ರೆಸ್ಸು ಇವತ್ತು ದ್ವಿಮುಖ ನೀತಿಯನ್ನು ಅನುಸರಿಸ್ತಕ್ಕಂಥದ್ದು ಕನ್ನಡ ಬರ್ ನಮ್ಗೆ ಕಂಡು ಬರುತ್ತೆ. ಕೆ ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಕೂಡ ಇವತ್ತು ಎಷ್ಟು ದೊಡ್ಡ ಅವಾಂತರಗಳನ್ನು, ವಿಶೇಷವಾಗಿ ಕನ್ನಡದ ಬಗ್ಗೆ ಅವಾಂತರ ಸೃಷ್ಟಿರ್ತಕ್ಕಂಥ ಸಂಗತಿ ತಾವೆಲ್ಲರೂ ಬಿತ್ತಿಸಿದ್ರೆ ಇಡೀ ರಾಜ್ಯದಲ್ಲಿ ಅದರ ಬಗ್ಗೆ ಸ್ಪ ಸ್ಪಷ್ಟೀಕರಣ ಕೊಡ್ತಕ್ಕಂಥ ಕೆಲಸವನ್ನು ಆಗಿದೆ. ಹೀಗಾಗಿ ನಿಲುವನ್ನು ಕಾಂಗ್ರೆಸ್ ಪಾರ್ಟಿ ನಿಲುವು ಭಾಳ ಸ್ಪಷ್ಟದಾಗಿರ್ಬೇಕು ಕನ್ನಡದ ಬಗ್ಗೆ. ವಿನಾಕಾರಣ ಆ ರೀತಿ ಈ ರೀತಿ ಹೇಳಲಾರದ ಸ್ಪಷ್ಟ ನಿಲುವನ್ನು ತೋರಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕು.
ಸರ್, ಇನ್ನೊಂದು ವಿದ್ಯುತ್ ಮೀಟರ್ ಏನ್ ಸ್ಮಾರ್ಟ್ ಮೀಟರ್ ಬರುತ್ತಲ್ಲ, ಅದ್ರ ಬೆಲೆ ಕೂಡ ಶೇಕಡ ನಾಲ್ಕುನೂರು ಪರ್ಸೆಂಟ್ ಏರಿಕೆ ಮಾಡಿದ್ದಾರೆ.
ನೋಡಿ, ಇವತ್ತು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಗ್ಯಾರಂಟಿಗಳನ್ನು ಕೊಟ್ಟ ಮೇಲೆ ಇವತ್ತು ಆರ್ಥಿಕ ಮುಗ್ಗಟ್ಟಿನಲ್ಲಿ ಬಳಲ್ತಾ ಇರ್ತಕ್ಕಂಥ ಸಂಗತಿ ನಮಗೆಲ್ಲರಿಗೂ ಗೊತ್ತಿದೆ. ಅದರಿಂದ ಹೊರಗೆ ಹೇಗೆ ಬರಬೇಕು? ಒಂದು ಕಡೆ ಹಾಲಿನ ದರ ಏರ್ಸ್ತಾರ, ಒಂದು ಕಡೆ ನೀರಿನ ದರ ಏರ್ಸ್ತಾರ, ಒಂದು ಕಡೆ ಇವತ್ತು ಮೀಟ್ರಿಗೆ ಯಾರಾದರೂ ಕೂಡ ನಾಲ್ಕುನೂರು ಪರ್ಸೆಂಟ್ ಐದುನೂರು ಪರ್ಸೆಂಟ್ ರೇಟ್ ಏರಿಸ್ತೀವಿ ನಾವು ಮೀಟ್ರಿಗೆ ಅಂತಂದರೆ ಇನ್ನು ಯಾರು ಬ ವಿದ್ಯುತ್ತನ್ನು ಬಳಕೆ ಮಾಡಬೇಕಾಗತ್ತೆ? ಒಂದು ಕಡೆ ಉಳಿದಿರ್ತಕ್ಕಂಥ ನಿಗಮದವ್ರು, ಹೆಸ್ಕಾಮಿಂದ ಹಿಡ್ಕೊಂಡು ಉಳಿದ ನಿಗಮದವ್ರು ಹೇಳ್ತಾರೆ ನೀವು ಬಿಲ್ ಕಟ್ಟಲಿಲ್ಲ ಅಂದ್ರೆ ನಾವು ಗ್ರಾಹಕರ ಕಡೆಯಿಂದ ವಸೂಲು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ನಿಗಮ ಕಡೆಯಿಂದ ಬರುತ್ತೆ. ಅಂದರೆ ಇವತ್ತು ಒಟ್ಟಾರೆ ಅಂದ್ರೆ ಈ ಗ್ಯಾರಂಟಿ ಸಮಯದಲ್ಲಿ ಕ ಸರ್ಕಾರ ಸಂಪೂರ್ಣವಾಗಿ ಫೇಲ್ಯೂರ್ ಆಗೋ ಮುಖಾಂತರ ಆರ್ಥಿಕವನ್ನು ಯಾವ ರೀತಿಯಾಗಿ ಕ್ರೋಢೀಕರಣ ಕರೆಸ್ಬೇಕನ್ನುವಂಥದ್ದನ್ನು ಒಂದು ಕೈಯಿಂದ ಕೊಟ್ಟು ಎರಡು ಕೈಲಿಂದ ಕಸ್ಕೊಳ್ಳುವಂಥ ಕೆಲಸವನ್ನು ಸರ್ಕಾರ ಮಾಡ್ತಾಯಿದೆ.
ಸರ್, ಕುಂಭಮೇಳದ ವ್ಯವಸ್ಥೆ ಬಗ್ಗೆ ಕುರಿತಂತೆ U P C M Yogi Adi Adityanath ಅವರಿಗೆ ಡಿ ಕೆ ಶಿವಕುಮಾರ್ ಪತ್ರವನ್ನು ಬರೆದು ಹೊಗಳಿದ್ದಾರೆ ಸರ್. ತುಂಬಾ ಚೆನ್ನಾಗಿ ಅಚ್ಚುಕಟ್ಟು ವ್ಯವಸ್ಥೆ ಇತ್ತು ಅಂತ ಹೇಳ್ಬಿಟ್ಟು ಎಲ್ಲೋ ಒಂದ್ ಕಡೆ ಸಾಫ್ಟ್ ಹಿಂದುತ್ವ ನಿಧಾನವಾಗಿ ಡಿ ಕೆ ಶಿವಕುಮಾರ್ ಎಲ್ಲೋ ಒಂದ್ ಕಡೆ ಆ, ಹಿಂದುತ್ವದ ವಾಲಿಕೆ ಅನ್ನೋದು bjp ಅತ್ತ ಅನ್ನುವಂಥದ್ದು.
ನೋಡಿ, ನಾನು ಅದ್ರ ಬಗ್ಗೆ ಭಾಳ ಹೇಳುವಂಥದ್ದೇನಿಲ್ಲ. ಒಳ್ಳೆಯ ಸಂಗತಿಗಳು ನಡೆದಾಗ ನಿಜವಾಗ್ಲೂ ನಾವು ಹೇಳಬೇಕು, ಇರ್ರಿಸ್ಪೆಕ್ಟಿವ್ ಆಫ್ ಎನಿ ಪಾರ್ಟಿ ಒಳ್ಳೆ ಕೆಲಸ ಮಾಡಿದಾಗ ಹೇಳ್ಬೇಕು. ಈಗ ನಮ್ಮ ಪ್ರತಿ ಎರಡು ವರ್ಷಕ್ಕೊಮ್ಮೆ ಏರ್ ಶೋ ಆಗುತ್ತೆ ಬೆಂಗಳೂರಿನಲ್ಲಿ. ಇವತ್ತು ಸುಮಾರು ಅರವತ್ತು ಕೋಟಿ ಜನ ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಪ್ರಯಾಗ ಮೇಳದಲ್ಲಿ ಅಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡೋಕ್ಕೆ ಸಾಧ್ಯ ಐತೆ. ಆದರೆ karnataka ದಲ್ಲಿ ಕೇವಲ ನಾಲ್ಕೈದು ಲಕ್ಷ ಜನ ಬರ್ತಕ್ಕಂಥ ಏರ್ ಶೋದಲ್ಲಿ ನಮಗೆ ಟ್ರಾಫಿಕ್ ಕಂಟ್ರೋಲ್ ಮಾಡಲಾರ್ದಂಥ ಪರಿಸ್ಥಿತಿಗೆ ಬಂದಿತ್ತು. ಇದನ್ನು ಕಂಪ್ಯಾರಿಸನ್ ನಾವು ಮಾಡ್ಕೊಂಡು ಮುಂದಿನ ದಿನಮಾನಗಳಲ್ಲಿ karnataka ಇದನ್ನು ಹೆಂಗೆ ಸರಿ ಮಾಡಬೇಕು ಅನ್ನುವಂಥದ್ದನ್ನು ಸರ್ಕಾರ ಯೋಚನೆ ಮಾಡುವಂಥ ಕೆಲಸ ಮಾಡಬೇಕು.
ಡಿ ಕೆ ಶಿವಕುಮಾರ್ ಅವರ ಈ ಸಾಫ್ಟ್ ಹಿಂದುತ್ವವನ್ನು ಸ್ವಾಗತಿಸ್ತಾರೆ ಈ bjp ನಾಯಕ.
ನೋಡಿ, ಸಾಫ್ಟ್ ಕಾರ್ನರ್ ಅನ್ನುವಂಥದ್ದೆಲ್ಲ ಅವರು ಇತ್ತೀಚೆಗೆ ಒಂದು ಸ್ವಲ್ಪ ಬದಲಾವಣೆಯನ್ನು ಮಾಡುವಂಥದ್ದು ಕಾಣ್ತಾ ಇದೆ. ಯಾವ ಕಾರಣಕ್ಕಾಗಿ ಅನ್ನುವಂಥದ್ದು ಗೊತ್ತಿಲ್ಲ. ಕಾಂಗ್ರೆಸ್ ನಾಯಕರಿಗೆ ಹೆದರ್ಸಕ್ಕೆ ಮಾಡೋಕತ್ತಾರೋ ಅಥವಾ ಬೇರೆ ರೀತಿಯಿಂದ ಯೋಚನೆ ಮಾಡತ್ತಾರೋ ಅದನ್ನು ಸ್ಪಷ್ಟವಾಗಿ ಡಿ ಕೆ ಶಿವಕುಮಾರ್ ಅವರು ಅದರ ಬಗ್ಗೆ ಸ್ಪಷ್ಟೀಕರಣ ಕೊಡ್ತಕ್ಕಂಥ ಕೆಲಸವನ್ನು ಮಾಡಲಿ. ನೋಡಿ, ಒಂದು ಖರ್ಗೆ ಅವರು ಮೊದಲು ಅರ್ಥ ಮಾಡ್ಕೋಬೇಕು, ನಾವು ಬೇರೆ ಬೇರೆ ರಾಜ್ಯಗಳ ಬಗ್ಗೆ ಮಾತಾಡುವಂಥದ್ದಲ್ಲ. karnataka ದಲ್ಲಿ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ S C P T S P ಹಣವನ್ನು ಏನು ದುರ್ಬಳಕೆ ಮಾಡಿ ಇವತ್ತು ಗ್ಯಾರಂಟಿಗೆ ವರ್ಗಾವಣೆ ಮಾಡಿರ್ತಕ್ಕಂಥದ್ದು, ಅದರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು ವಿನಃ ಬೇರೆ ರಾಜ್ಯದಲ್ಲಿ ಹಾಗಾಗಿದೆ ಹೀಗಾಗಿದೆ ಅಂತ ಹೇಳೋಕ್ಕಿಂತ ನಮ್ಮ ರಾಜ್ಯದಲ್ಲಿ karnataka ದಲ್ಲಿ ನಡೆದಿರ್ತಕ್ಕಂಥ ಸತ್ಯ ಸಂಗತಿಗಳನ್ನು ಬಿಚ್ಚಿಡ್ತಕ್ಕಂಥ ಕೆಲಸವನ್ನು ಖರ್ಗೆ ಅವರು ಮಾಡಲಿ. ಅದನ್ನು ಬಿಟ್ಟು ಬೇರೆ ಬೇರೆ ರಾಜ್ಯದ ಮೇಲೆ ವಿನಾಕಾರಣ ದೋಷಾರೋಪಣೆ ಮಾಡುವಂಥದ್ದು ಮುಖ್ಯವಲ್ಲ. ಇಲ್ಲಿ ಯಾಕಾಗಿದೆ, ಇವತ್ತು ನೀವು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗೆ ಯಾವುದೇ ರೀತಿಯಾದಂಥ ಮುಂದಾಲೋಚನೆ ಮಾಡಲಾರ್ದ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಘೋಷಣೆ ಮಾಡಿಬಿಡ್ತು. ಮಾಡಿದ ಮೇಲೆ ಇವತ್ತು ಆರ್ಥಿಕವಾಗಿ ನಿಭಾಯಿಸ್ತಕ್ಕಂಥ ಸಂದರ್ಭ ಭಾಳ ಮುಗ್ಗಟ್ಟಿನಲ್ಲಿ ಇವತ್ತು ಆರ್ಥಿಕ ಪರಿಸ್ಥಿತಿ ಗೊತ್ತಾಗ್ತದೆ. ನಾಳೆ ಏಳನೇ ತಾರೀಕಿಗೆ ಬಜೆಟ್ ಬಂದಾಗೂ ನಮಗೆ ಕ್ಲಿಯರಿಟಿ ಬರುತ್ತೆ. ಯಾಕಂದರೆ ಅಭಿವೃದ್ಧಿ ಶೂನ್ಯವಾಗಿರ್ತಕ್ಕಂಥ karnataka ಇವತ್ತು ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕೆಲಸಕ್ಕೆ ಒಟ್ಟು ಮಾನ್ಯತೆ ಸಿಗ್ತಾ ಇಲ್ಲ. ಅದನ್ನು ಮರೆಮಾಚುವಂಥ ಕೆಲಸಕ್ಕಾಗಿ ಬೇರೆ ಬೇರೆ ರಾಜ್ಯಗಳ ಮೇಲೆ ಗೂಬೆ ಕೂಡಿಸತಕ್ಕಂಥ ಪ್ರಯತ್ನವನ್ನು ಕಾಂಗ್ರೆಸ್ ಪಾರ್ಟಿ ಮತ್ತು ಸಚಿವರು ಮಾಡ್ತಾಯಿದ್ದಾರೆ. ಇದನ್ನು ಬಿಡಬೇಕು. ನಾವು ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಕೊಂಡು ಹೆಂಗೆ ನೋಡ್ತೀವಿ ಆ ರೀತಿಯೂ ನೋಡ್ಕೊಂಡಂಥ ಕೆಲಸ ಮಾಡೋಕೆ ಹೋಗ್ಬೇಡ್ರಿ. S C P T S P ಯಾವ ದೀನ ದಲಿತರದ ಹಣವನ್ನೈತಿ ಯಾವ ಉಪಯೋಗಕ್ಕೆ ಮಾಡಬೇಕು ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಮಾಡಲಿ. ನೀವು ಕೇವಲ ವೋಟ್ ಬ್ಯಾಂಕಾಗಿ ಅಲ್ಪಸಂಖ್ಯಾತರನ್ನ ಮತ್ತು ದೀನದಲಿತರನ್ನ ಬಳಸೋಕ್ಕಿಂತ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಹಣವನ್ನು ಏನು ಮೀಸಲಿಟ್ಟಿದ್ವಿ ಅವ್ರಿಗೆ ದೊರಕ ದೊರಕಿಸ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಮಾಡಬೇಕು.
ಗುತ್ತಿಗೆಯಲ್ಲಿ ನಾಲ್ಕು ಪರ್ಸೆಂಟ್ ಮುಸ್ಲಿಮರಿಗೆ ಮೀಸಲಾತಿ ಕಲ್ಪಿಸುವಂತ ವಿಚಾರನೂ ಕೂಡ ಈಗ ಪ್ರಸ್ತಾಪ ಆಗ್ತಾ ಇದೆ.
ನೋಡಿ, ಇವತ್ತು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಕಳೆದ ಒಂದೂವರೆ ವರ್ಷದಿಂದ ಸುಮಾರು ಇನ್ನು ಮೇಕ್ ಎರಡು ವರ್ಷ ಆಗುತ್ತೆ. ಈ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಘಟನಾವಳಿಗಳನ್ನು ನಾವು ನೋಡಿದಾಗ karnataka ದಲ್ಲಿ ಬಹುದೊಡ್ಡದಾಗಿ ವಿಶೇಷವಾಗಿ ಅಲ್ಪಸಂಖ್ಯಾತರಿಗೆ ಮಾನ್ಯತೆ ಕೊಡ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಮಾಡ್ತಾಯಿದೆ. ಕೇವಲ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಆಗಿ ಇವತ್ತು ಅಲ್ಪಸಂಖ್ಯಾತರು ಬಳಸ್ತಕ್ಕಂಥದ್ದು ಹಿಂದಿನ ಎಲ್ಲ ವಿಷಯಗಳನ್ನು ನಾವು ತೆಗೆದುಕೊಂಡು ನೋಡಿದಾಗ ಯಾವ ರೀತಿಯಾಗಿ ಇವತ್ತು ಅಲ್ಪಸಂಖ್ಯಾತರ ಬಗ್ಗೆ ಕಾಂಗ್ರೆಸ್ ನಿಲುವು ಸ್ಪಷ್ಟ ಆಗೋದು. ಫಾರ್ ಎಕ್ಸಾಂಪಲ್, ಇವತ್ತು ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಗಲಭೆ, ಯಾವ ಪೊಲೀಸ್ ಸ್ಟೇಷನ್ ಮೇಲೆ ಅಲ್ಪಸಂಖ್ಯಾತರು ದಾಳಿ ಮಾಡ್ತಾರೆ, ಸ್ಟೇಷನ್ಗೆ ಬೆಂಕಿ ಹಚ್ಚಕ್ಕೆ ಹೋಗಾರ, ಪೊಲೀಸರಿಗೆ ಹೊಡಿತಾರ, ಅಂಥವ್ರ ಮ್ಯಾಗಿನ ಕೇಸುಗಳನ್ನು ವಾಪಸ್ ತೆಗೆದುಕೊಂಡು ಬರ್ತಕ್ಕಂಥ ಸರ್ಕಾರ ಇವತ್ತು ಈ ಕಾಂಗ್ರೆಸ್ ಪಾರ್ಟಿ ಸರ್ಕಾರ. ಇನ್ನು ಇದಕ್ಕಿಂತ ಏನು ಬೇಕಾಗುತ್ತೆ ಅಲ್ಪಸಂಖ್ಯಾತರ ತುಷ್ಟೀಕರಣ ನೀತಿ? ಹೀಗಾಗಿ ಅಲ್ಪಸಂಖ್ಯಾತರ ತುಷ್ಟೀಕರಣ ನೀತಿ ಅನ್ನುವಂಥದ್ದು ಪರಮೋಚ್ಚ ಅವಧಿಗೆ ತಲುಪುವಂಥ ಕೆಲಸವನ್ನು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಮಾಡಿದೆ. ಇದನ್ನು ನಾವು ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿ ವಿರೋಧವನ್ನು ನಾವು ವ್ಯಕ್ತಪಡಿಸ್ತೀವಿ. ಯಾವುದೇ ಕಾರಣಕ್ಕೂ ಅಲ್ಪಸಂಖ್ಯಾತರಿಗೆ ರಿಸರ್ವೇಷನ್ ಕೊಡಬಾರ್ದು ಅನ್ನೋಂಥ ಆಗ್ರಹವನ್ನು ನಾನು ಮಾಡ್ತೀನಿ.
ಕೆ ಪಿ ಎಸ್ ಸಿಯಲ್ಲಿ ಕನ್ನಡ ಸುತ್ತೋಲೆ ಆಯಿತು. ಇದೀಗ ಫಿಲ್ಮ್ ಫೆಸ್ಟಿವಲ್ ಆಗ್ತಾ ಇದೆ. ಅಲ್ಲಿ ಫೆಸ್ಟಿವಲ್ ಬುಕ್ ಅಂತ ಬರುತ್ತೆ. ಆ ಬುಕ್ನ ಸಹ ಕನ್ನಡದ ಭಾಷಾಂತರ ಚಾಟ್ ಜಿ ಪಿ ಟಿ ಬಳಸ್ಕೊಂಡು ಭಾಷಾಂತರ ಮಾಡಿದ್ದಾರೆ. ಈ ರೀತಿ ಅವ್ರು ಸರ್ಕಾರವೇ ಮಾಡುವಂಥ ಕಾರ್ಯಕ್ರಮದಲ್ಲಿ ಕನ್ನಡ ಸ್ವಲ್ಪ ಚೆನ್ನಾಗಿ ಆಗಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಈ ರೀತಿಯಾಗಿ ಮಾಡೋದು ಹೆಂಗೆ ಸರ್ ಅದು?
ನೋಡಿ ನೋಡಿ ಯಾವಾಗಲೂ ಕನ್ನಡದ ಬಗ್ಗೆ ನಮಗೆ ಬಹಳ ಅಮೂಲಾಗ್ರವಾಗಿರ್ತಕ್ಕಂಥ ಬದಲಾವಣೆ ತರ್ತೇವೆ ಅಂತಕ್ಕಂಥದ್ದನ್ನು ಕಾಂಗ್ರೆಸ್ ಸರ್ಕಾರ ಕಳೆದ ಎರಡು ವರ್ಷದಲ್ಲಿ ಹೇಳ್ತಾ ಇದೆ. ಒಂದು ಕಡೆ ಕಾಂಗ್ ಕರ್ನಾ karnataka ದಲ್ಲಿ ಕನ್ನಡ ಪರವಾಗಿ ಧ್ವನಿ ಎತ್ತತಕ್ಕಂಥವ್ರನ್ನ ಕೇಸ್ ಹಾಕಿ ಒಳಗಡೆ ಹಾಕುವಂಥ ಕೆಲಸ ಒಂದು ಕಡೆ ಸರ್ಕಾರ ಮಾಡುತ್ತೆ. ಇನ್ನೊಂದು ಕಡೆ ನಾವು ಕನ್ನಡದ ಬಗ್ಗೆ ಭಾಳ ಪ್ರೀತಿ ಪ್ರೇಮ ಇದ್ದೇವೆ ಅನ್ನೋ ತೋರಿಸುವಂಥ ಪ್ರಯತ್ನ ಒಂದು ಕಡೆ ಮಾಡುತ್ತೆ. ಅಂದರೆ ಕಾಂಗ್ರೆಸ್ಸು ಇವತ್ತು ದ್ವಿಮುಖ ನೀತಿಯನ್ನು ಅನುಸರಿಸ್ತಕ್ಕಂಥದ್ದು ಕನ್ನಡ ಬರ್ ನಮ್ಗೆ ಕಂಡು ಬರುತ್ತೆ. ಕೆ ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಕೂಡ ಇವತ್ತು ಎಷ್ಟು ದೊಡ್ಡ ಅವಾಂತರಗಳನ್ನು, ವಿಶೇಷವಾಗಿ ಕನ್ನಡದ ಬಗ್ಗೆ ಅವಾಂತರ ಸೃಷ್ಟಿರ್ತಕ್ಕಂಥ ಸಂಗತಿ ತಾವೆಲ್ಲರೂ ಬಿತ್ತಿಸಿದ್ರೆ ಇಡೀ ರಾಜ್ಯದಲ್ಲಿ ಅದರ ಬಗ್ಗೆ ಸ್ಪ ಸ್ಪಷ್ಟೀಕರಣ ಕೊಡ್ತಕ್ಕಂಥ ಕೆಲಸವನ್ನು ಆಗಿದೆ. ಹೀಗಾಗಿ ನಿಲುವನ್ನು ಕಾಂಗ್ರೆಸ್ ಪಾರ್ಟಿ ನಿಲುವು ಭಾಳ ಸ್ಪಷ್ಟದಾಗಿರ್ಬೇಕು ಕನ್ನಡದ ಬಗ್ಗೆ. ವಿನಾಕಾರಣ ಆ ರೀತಿ ಈ ರೀತಿ ಹೇಳಲಾರದ ಸ್ಪಷ್ಟ ನಿಲುವನ್ನು ತೋರಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕು.
ಸರ್, ಇನ್ನೊಂದು ವಿದ್ಯುತ್ ಮೀಟರ್ ಏನು ಸ್ಮಾರ್ಟ್ ಮೀಟರ್ ಬರುತ್ತಲ್ಲ, ಅದ್ರ ಬೆಲೆ ಕೂಡ ಶೇಕಡ ನಾಲ್ಕುನೂರು ಪರ್ಸೆಂಟ್ ಏರಿಕೆ ಮಾಡಿದ್ದಾರೆ.
ನೋಡಿ, ಇವತ್ತು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಗ್ಯಾರಂಟಿಗಳನ್ನು ಕೊಟ್ಟ ಮೇಲೆ ಇವತ್ತು ಆರ್ಥಿಕ ಮುಗ್ಗಟ್ಟಿನಲ್ಲಿ ಬಳಲ್ತಾ ಇರ್ತಕ್ಕಂಥ ಸಂಗತಿ ನಮಗೆಲ್ಲರಿಗೂ ಗೊತ್ತಿದೆ. ಅದರಿಂದ ಹೊರಗೆ ಹೇಗೆ ಬರಬೇಕು? ಒಂದು ಕಡೆ ಹಾಲಿನ ದರ ಏರ್ಸ್ತಾರ, ಒಂದು ಕಡೆ ನೀರಿನ ದರ ಏರ್ಸ್ತಾರ, ಒಂದು ಕಡೆ ಇವತ್ತು ಮೀಟ್ರಿಗೆ ಯಾರಾದರೂ ಕೂಡ ನಾಲ್ಕುನೂರು ಪರ್ಸೆಂಟ್ ಐದುನೂರು ಪರ್ಸೆಂಟ್ ರೇಟ್ ಏರಿಸ್ತೀವಿ ನಾವು ಮೀಟ್ರಿಗೆ ಅಂತಂದರೆ ಇನ್ನು ಯಾರು ಬ ವಿದ್ಯುತ್ತನ್ನು ಬಳಕೆ ಮಾಡಬೇಕಾಗತ್ತೆ? ಒಂದು ಕಡೆ ಉಳಿದಿರ್ತಕ್ಕಂಥ ನಿಗಮದವ್ರು, ಹೆಸ್ಕಾಮಿಂದ ಹಿಡ್ಕೊಂಡು ಉಳಿದ ನಿಗಮದವ್ರು ಹೇಳ್ತಾರೆ ನೀವು ಬಿಲ್ ಕಟ್ಟಲಿಲ್ಲ ಅಂದ್ರೆ ನಾವು ಗ್ರಾಹಕರ ಕಡೆಯಿಂದ ವಸೂಲು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ನಿಗಮ ಕಡೆಯಿಂದ ಬರುತ್ತೆ. ಅಂದರೆ ಇವತ್ತು ಒಟ್ಟಾರೆ ಅಂದ್ರೆ ಈ ಗ್ಯಾರಂಟಿ ಸಮಯದಲ್ಲಿ ಕ ಸರ್ಕಾರ ಸಂಪೂರ್ಣವಾಗಿ ಫೇಲ್ಯೂರ್ ಆಗೋ ಮುಖಾಂತರ ಆರ್ಥಿಕವನ್ನು ಯಾವ ರೀತಿಯಾಗಿ ಕ್ರೋಢೀಕರಣ ಕರೆಸ್ಬೇಕನ್ನುವಂಥದ್ದನ್ನು ಒಂದು ಕೈಯಿಂದ ಕೊಟ್ಟು ಎರಡು ಕೈಲಿಂದ ಕಸ್ಕೊಂಡಂಥ ಕೆಲಸವನ್ನು ಸರ್ಕಾರ ಮಾಡ್ತಾಯಿದೆ.
ಸರ್, ಕುಂಭ ವ್ಯವಸ್ಥೆ ಬಗ್ಗೆ ಕುರಿತಂತೆ U P C M Yogi Adityanath ಅವರಿಗೆ ಡಿ ಕೆ ಶಿವಕುಮಾರ್ ಪತ್ರವನ್ನು ಬರೆದು ಹೊಗಳಿದ್ದಾರೆ ಸರ್. ತುಂಬಾ ಚೆನ್ನಾಗಿ ಅಚ್ಚುಕಟ್ಟು ವ್ಯವಸ್ಥೆ ಇತ್ತು ಅಂತ ಹೇಳ್ಬಿಟ್ಟು. ಎಲ್ಲೋ ಒಂದ್ ಕಡೆ ಸಾಫ್ಟ್ ಹಿಂದುತ್ವ ನಿಧಾನವಾಗಿ ಡಿ ಕೆ ಶಿವಕುಮಾರ್ ಎಲ್ಲೋ ಒಂದ್ ಕಡೆ ಆ, ಹಿಂದುತ್ವದ ವಾಲಿಕೆ bjp ಅಂತ ಅನ್ನುವಂಥದ್ದು.
ನೋಡಿ, ನಾನು ಅದ್ರ ಬಗ್ಗೆ ಭಾಳ ಹೇಳುವಂಥದ್ದೇನಿಲ್ಲ. ಒಳ್ಳೆಯ ಸಂಗತಿಗಳು ನಡೆದಾಗ ನಿಜವಾಗ್ಲೂ ನಾವು ಹೇಳಬೇಕು, ಇರ್ರಿಸ್ಪೆಕ್ಟಿವ್ ಆಫ್ ಎನಿ ಪಾರ್ಟಿ ಒಳ್ಳೆ ಕೆಲಸ ಮಾಡಿದಾಗ ಹೇಳ್ಬೇಕು. ಈಗ ನಮ್ಮ ಪ್ರತಿ ಎರಡು ವರ್ಷಕ್ಕೊಮ್ಮೆ ಏರ್ ಶೋ ಆಗುತ್ತೆ ಬೆಂಗಳೂರಿನಲ್ಲಿ. ಇವತ್ತು ಸುಮಾರು ಅರವತ್ತು ಕೋಟಿ ಜನ ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಪ್ರಯಾಗ್ ಮೇಳದಲ್ಲಿ ಅಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡೋಕ್ಕೆ ಸಾಧ್ಯ ಐತೆ. ಆದರೆ karnataka ದಲ್ಲಿ ಕೇವಲ ನಾಲ್ಕೈದು ಲಕ್ಷ ಜನ ಬರ್ತಕ್ಕಂಥ ಏರ್ ಶೋದಲ್ಲಿ ನಮಗೆ ಟ್ರಾಫಿಕ್ ಕಂಟ್ರೋಲ್ ಮಾಡಲಾರ್ದಂಥ ಪರಿಸ್ಥಿತಿಗೆ ಬಂದಿತ್ತು. ಇದನ್ನು ಕಂಪ್ಯಾರಿಸನ್ ನಾವು ಮಾಡ್ಕೊಂಡು ಮುಂದಿನ ದಿನಮಾನಗಳಲ್ಲಿ karnataka ಇದನ್ನು ಹೆಂಗೆ ಸರಿ ಮಾಡಬೇಕು ಅನ್ನುವಂಥದ್ದನ್ನು ಸರ್ಕಾರ ಯೋಚನೆ ಮಾಡುವಂಥ ಕೆಲಸ ಮಾಡಬೇಕು.
ಡಿ ಕೆ ಶಿವಕುಮಾರ್ ಅವರ ಈ ಸಾಫ್ಟ್ ಹಿಂದುತ್ವವನ್ನು ಸ್ವಾಗತಿಸ್ತೀರಾ ಈ bjp ನಾಯಕ?
ನೋಡಿ, ಸಾಫ್ಟ್ ಕಾರ್ನರ್ ಅನ್ನುವಂಥದ್ದೆಲ್ಲ ಅವರು ಇತ್ತೀಚೆಗೆ ಒಂದು ಸ್ವಲ್ಪ ಬದಲಾವಣೆಯನ್ನು ಮಾಡುವಂಥದ್ದು ಕಾಣ್ತಾ ಇದೆ. ಯಾವ ಕಾರಣಕ್ಕಾಗಿ ಅನ್ನುವಂಥದ್ದು ಗೊತ್ತಿಲ್ಲ. ಕಾಂಗ್ರೆಸ್ ನಾಯಕರಿಗೆ ಹೆದರ್ಸಕ್ಕೆ ಮಾಡಕತ್ತಾರೋ ಅಥವಾ ಬೇರೆ ರೀತಿಯಿಂದ ಯೋಚನೆ ಮಾಡತ್ತಾರೋ ಅದನ್ನು ಸ್ಪಷ್ಟವಾಗಿ ಡಿ ಕೆ ಶಿವಕುಮಾರ್ ಅವರು ಅದರ ಬಗ್ಗೆ ಸ್ಪಷ್ಟೀಕರಣ ಕೊಡ್ತಕ್ಕಂಥ ಕೆಲಸವನ್ನು ಮಾಡಲಿ.